ಕನ್ನಡದ ಮತ್ತೊಂದು ಬಲಿಷ್ಠ ಸಾಮ್ರಾಜ್ಯವಾದ ರಾಷ್ಟ್ರಕೂಟರು ಇದೇ ಜಿಲ್ಲೆಯಿಂದ ಆಡಳಿತ ಮಾಡುತ್ತಿದ್ದರು. ಇದು Kalaburagi. Welcome to the series of ಗಂಧದ ಗುಡಿ. ಇದು ರಾಜ್ಯೋತ್ಸವದ ಸಂಭ್ರಮ ದಿನ ಹದಿನಾರು. ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಸುಣ್ಣದ ಕಲ್ಲಿನ ನಿಕ್ಷೇಪ ಈ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಅಷ್ಟೇ ಅಲ್ಲದೆ ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಸಿಮೆಂಟ್ ಅನ್ನ ಈ ಜಿಲ್ಲೆಯಲ್ಲಿ ಉತ್ಪಾದಿಸಲಾಗುತ್ತದೆ. ಈ ಜಿಲ್ಲೆಯ ಸನ್ನತಿ ಎಂಬಲ್ಲಿ ಬೌದ್ಧರ ಸ್ಮಾರಕಗಳು ಮತ್ತು ಅಶೋಕನ ಶಾಸನಗಳು ಲಭ್ಯವಾಗಿವೆ. ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಬೀಳು ಭೂಮಿಯನ್ನು ಹೊಂದಿದ ಜಿಲ್ಲೆ ಈ kalaburagi. ರಾಷ್ಟ್ರಕೂಟರ ರಾಜಧಾನಿಯಾದ ಮಾನ್ಯಖೇಟ ಇರೋದು ಇದೇ ಜಿಲ್ಲೆಯಲ್ಲಿ. ಇದರ ಪ್ರಸ್ತುತ ಹೆಸರು ಮಳಖೇಡ. ಇಲ್ಲಿಯೇ ಶ್ರೀ ವಿಜಯ ರಚಿಸಿದ ಕನ್ನಡದ ಹಳೆಯ ಉಪಲಬ್ಧ ಕೃತಿಯಾದ ಕವಿರಾಜ ಮಾರ್ಗ ದೊರೆತಿದ್ದು. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದೇ ಜಿಲ್ಲೆಗೆ ದೂರದರ್ಶನ ಬಂದಿತ್ತು. ಕರ್ನಾಟಕದಲ್ಲಿ ಅತಿ ಹೆಚ್ಚು ತೊಗರಿಯನ್ನ ಈ ಜಿಲ್ಲೆಯಲ್ಲಿ ಬೆಳೆಯಲಾಗುತ್ತದೆ. ಹೀಗಾಗಿ ಈ ಜಿಲ್ಲೆಯಲ್ಲಿ ತೊಗರಿ ಬೆಳೆ ನಿಗಮ ಕೇಂದ್ರ ಕಚೇರಿ ಇದೆ ಮತ್ತು ಈ ಜಿಲ್ಲೆಯನ್ನ ತೊಗರಿಯ ಕಣಜ ಅಂತ ಕರೀತಾರೆ. ಈ ಕಲಬುರಗಿಯ ಮೊದಲ ಹೆಸರು ಗುಲ್ಬರ್ಗಾ. ಇದು ಬಹಮನಿ ಸುಲ್ತಾನರ ಮೊದಲ ರಾಜಧಾನಿಯಾಗಿತ್ತು. ಇಲ್ಲಿನ ಕಮಲಾಪುರ್ ಕೆಂಪು ಬಾಳೆ ಜಿಐ ಟ್ಯಾಗ್ ಅನ್ನ ಹೊಂದಿದೆ. ಗುಲ್ಬರ್ಗಾ ಕೋಟೆ, ಖ್ವಾಜಾ ಬಂದೇನವಾಜ್ ದರ್ಗಾ, ಶರಣ ಬಸವೇಶ್ವರ ದೇವಾಲಯ, ಬುದ್ಧ ವಿಹಾರ, ಚಂದ್ರಲಾಂಬ ದೇವಾಲಯ, ಮಳಖೇಡ, ಹಾಫ್ ಗುಂಬಜ್ ತೋಂಬ್ ಇಲ್ಲಿಯ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು. ಇವಾಗ ನೀವು ಹೇಳಿ, ಎಲ್ಲೋರಾದಲ್ಲಿನ ಕೈಲಾಸನಾಥ ದೇವಾಲಯವನ್ನ ನಿರ್ಮಿಸಿದಂತಹ ಕನ್ನಡಿಗ ಯಾರು? ಕಮೆಂಟ್ ಮಾಡಿ ಮತ್ತೆ ನಮ್ಮ ಪೇಜ್ನ ಫಾಲೋ ಮಾಡಿ.